ಸ್ನೇಹಿತರೆ ನಮಸ್ತೆ. ಇದು ಸರ್ಕಾರಿ ಗಾಡಿ KA 10 G 0800. ಯಾರು ನೀವ್ಯಾರು?
ಅದು ಸರ್ಕಾರಿ ಅಧಿಕಾರಿ ಯಾರು? ನಾವು ಡ್ರೈವರ್ ಸರ್.
ಏನು ಇದು ಬಂದಿರೋದು ಗಾಡಿ? ಯಾರಿದ್ರ ಒಳಗೆ?
ಒಳಗಡೆ ನಮ್ಮ ಮೇಡಮ್ ಇದ್ದಾರೆ, ಸಾಹೇಬ್ರ ಹೆಂಡತಿ
ಏನು ಹೆಸರು ಅವ್ರದ್ದು? ಗೌರ್ಮೆಂಟ್ ಅಧಿಕಾರಿನಾ?
ಸರ್. ಇಲ್ಲ, ಅವರು ನಮ್ಮ DF ಸಾಹೇಬರು ಕಾರ್ನಲ್ಲಿ ಅವರು
ಇಲ್ಲಿಗೆ ಬಂದಿರೋದು ಏನಕ್ಕೆ? KA 10 ಗಾಡಿ?
sir. ಮನೆ ಇದು
ಇಲ್ಲ, KA 10 ಎಲ್ಲಿಂದ ಬಂದಿರೋ? ಎಲ್ಲಿರೋದು ಗಾಡಿ ಅದು? ಬೆಂಗಳೂರ್ದ?
ಸರ್. ಇಲ್ಲ, ಕೊಳ್ಳೇಗಾಲ.
ಕೊಳ್ಳೇಗಾಲದಿಂದ ಯಾಕೆ ಬಂದಿರೋ ಸರ್ಕಾರಿ ಗಾಡಿ ಇಲ್ಲಿ?
ಅವರು ನಾವು ಬೆಂಗಳೂರು ಬರ್ತೇವೆ ಸರ್, ಅಮ್ಮ ಅಲ್ಲೇ ಇದ್ದರು, ಅವ್ರು ಕರ್ಕೊಂಡು ಇಲ್ಲಿಗೆ ಬಂದರು ಸರ್.
ಸರ್ಕಾರಿ ಅಧಿಕಾರಿದ್ದು ವೈಫ್ ಬಂದಿದ್ದಾರೆ.
ಹೌದು ಸರ್.
ವಿಡಿಯೋ ಮಾಡ್ರಿ ಹಂಗೆ, ಫೋಟೋಸ್ ತಗೊಳ್ಳಿ ಗಾಡಿದು. ಹಂಗೆ 112 ಫೋನ್ ಮಾಡಿ. ಲಾಗ್ ಬುಕ್ ಇದೆಯಾ?
ನೀವ್ಯಾರು
ಇಲ್ಲ, ನಾವು ಹೇಳ್ತೀವಿ. ಲಾಗ್ ಬುಕ್ ಕೊಡಿ ನಿಮ್ಮದು.
ಸರ್? ಲಾಕ್ ಬುಕ್ ಇಲ್ಲ, ಆಫೀಸಲ್ಲಿದೆ ಸರ್.
ಇಲ್ಲ ಇಲ್ಲ, ಗಾಡೀಲಿ ತಗೋಬೇಕು. ಮೇಡಮ್ ಇರಿ, ಮೇಡಮ್ ನಿಮ್ಗೇನೆ ಸರ್ಕಾರಿ ಗಾಡಿ ಯಾಕೆ ಯೂಸ್ ಮಾಡ್ತಿದ್ದೀರಾ ನೀವು ನಿಮ್ಮ ಪರ್ಸನಲ್ ಯೂಸ್ಗೆ?
ಇಲ್ಲಿ ಯಾರ್ದು ಅಧಿಕಾರಿ? ಯಾರು?
ಮೇಡಮ್ ಇರಿ, ನಾವು ಇಲ್ಲಿ ನೀವು ಇಲ್ಲಿ ಇದು ಮಾಡಬೇಕು, ನೀವು ಹಂಗೆ ಹೋಗ್ಬಾರ್ದು.
ಸರ್ ನಮ್ಮ ಸರ್ IFS
ಅಧಿಕಾರಿಗಳು ಯಾರು?
ಸರ್ಕಾರಿ ಗಾಡಿನ ಯಾಕೆ ಮೇಡಮ್ ಯೂಸ್ ಮಾಡ್ತಿದ್ದೀರಾ?
ಅಲ್ಲ, ಇದಕ್ಕೆ ಅಧಿಕಾರಿ ಯಾರು? ಇಲ್ಲಿ ಅಧಿಕಾರಿ ಬಂದಿದ್ದಾರಾ ಈ ಗಾಡಿಗೆ?
ಸರ್ ಇಲ್ಲ, ಅವರು ಮೇಡಮ್.
ನೋಡಿ ಹಂಗೆ ಓಡೋಗ್ತಾರೆ ನೋಡಿ ಇವ್ರು ಪ್ರಶ್ನೆ ಮಾಡಿದ್ರೆ.
ಯಾರು? ಸೊ
ಇದು ಲಾಗ್ ಬುಕ್ ಇಲ್ವಾ? ತಂದಿಲ್ವಾ?
ಸರ್, ಲಾಕ್ ಬುಕ್ ಆಫೀಸಲ್ಲಿ ಇರ್ತದೆ ಸರ್.
ಇಲ್ಲ ಇಲ್ಲ ಇಲ್ಲ, ನೀವು ಗಾಡಿ ಇಡಬೇಕು, ಅದು ವೈಲೇಷನ್ ಅದು.
ಹೌದು
ನೀವು ಲಾಗ್ ಬುಕ್ ತರೋದಿಲ್ಲ ಅಂದ್ರೆ ಎಲ್ಲೋಗುತ್ತೆ, ಎಲ್ಲಿ ಎಲ್ಲೆಲ್ಲಿ ಹೋಗ್ತಿದ್ದೆ ಅಲ್ಲಿ ಎಂಟ್ರಿ ಆಗಬೇಕು, ಎಲ್ಲಿಂದ ಎಲ್ಲಿ ಬರ್ತಾರೆ.
ಹೌದು ಸರ್.
ಈಗ ಎಲ್ಲಿಂದ ಬಂದಿದ್ದಾರೆ? ಕೊಳ್ಳೇಗಾಲದಿಂದ 140 ಕಿಲೋಮೀಟರ್ ಬಂದಿದ್ದೀರಾ ಸರ್ಕಾರಿ ಗಾಡಿ ತಗೊಂಡು ವೈಯಕ್ತಿಕ ಅವರು ಇದಕ್ಕೆ.
ಹೌದು ಸರ್. ಹೌದು ಸರ್. ಸರ್, ಅದೇನೋ ನಮ್ಮ PCF ಆಫೀಸ್ಗೆ ಹೋಗಬೇಕು, ಬೇರೆಯವ್ರು ಯಾರು?
ಇವ್ರು ಯಾರು? ಇವ್ರು ಯಾರು ಅಂತ
ಇವರು ಡ್ರೈವರ್ ಅಂತ ಸರ್.
ನಾವು ಡ್ರೈವರ್.
ಡ್ರೈವರಾ?
ಹೌದು ಸರ್.
ಸರ್, ನೀವು ಕೊಳ್ಳೇಗಾಲದಿಂದ ತಗೊಂಬಂದ್ರ ಗಾಡಿನ?
ಸರ್, ಕೊಳ್ಳೇಗಾಲದಿಂದ ಅರಣ್ಯ ಭವನದಲ್ಲಿ ಏನೋ ಕೆಲಸ ಇದೆ
ಅರಣ್ಯ ಭವನ ಬಂದು 18 ಕ್ರಾಸ್ ಮಲ್ಲೇಶ್ವರಮ್ಮು.
ಸರ್. ಅದೇ ಇವರು ಫ್ಯಾಮಿಲಿ ಬಿಟ್ಬಿಟ್ಟು ನೀವು ಹೊರಟೋಗಿ, ನಾವು ಅಲ್ಲಿ ಯಾರೋ ಬರ್ತಾರೆ ಕರ್ಕೊ ಬನ್ನಿ ಅಂತ ಹೇಳೋದಕ್ಕೆ ಬಂದೆ
ಫ್ಯಾಮಿಲಿ ಬಿಟ್ಬಿಟ್ಟು ಹೊರಟಾಗಿದ್ದು ಸರ್ಕಾರಿ ಗಾಡಿ.
ಇಟ್ಕೊಳ್ಳಿ ಹಾಕಿ ಟಿ ಶರ್ಟ್ ತೊಗೊಂಡು.
ಸರ್ಕಾರಿ ಗಾಡಿ ಮತ್ತೆ ಈ ಸರ್ಕಾರಿ ದುರ್ಬಳಕೆ ಆಗುತ್ತಾ ಅಲ್ವಾ? ಕೊಳ್ಳೇಗಾಲದಿಂದ ಈ ಗಾಡಿನ ತರಬೇಕು. 141 ಕಿಲೋಮೀಟರ್ ಗಾಡಿನಲ್ಲಿ ಫ್ಯಾಮಿಲಿನ ಏನು ಸರ್ಕಾರ ಕೊಟ್ಟಿರೋದು ಸರ್ಕಾರಿ ಅಧಿಕಾರಿಗೆ ಹೊರತು ಯಾರು ಅವ್ರ ಸಾಹೇಬ್ರ ನಂಬರು ಬನ್ನಿ, ಒಂದು ನಿಮಿಷ ಅಮಿತ್ ಬನ್ನಿ.
ಸರ್. ಅಲ್ಲಿ ನಮ್ಮ ಸಾಹೇಬ್ರಿಗೆ ಕೇಳಿ ನಂಬರ್ ಬೇಕಾದ್ರೆ ಕೊಡ್ತೇನೆ.
ಸರ್ಕಾರಿ ಸವಲತ್ತುಗಳನ್ನ.
ಬಿಡಿ ನೋಡಿ, ನೀವು ಸರ್ಕಾರಿ ಅಧಿಕಾರಿ ಹೇಳ್ದಂಗೆ ಕೇಳ್ತೀರಾ. ನಿಮ್ಮ ಮೇಲೆ ನಮ್ದೇನು ಕೋಪ ಇಲ್ಲ. ಸೊ ಆದರೆ ಬಂಧುಗಳೇ, ನಾವು ಇಲ್ಲಿ KRS ಪಕ್ಷದ ಒಂದು
ನಂಬರ್ ಕೊಡ್ತೀನಿ, ಬೇಕಾದ್ರೆ ಸಾಹೇಬ್ರ ಹತ್ರ ಮಾತಾಡ್ಕೊಳ್ಳಿ ಸರ್.
ಹಾಂ ಕೊಡಿ ಕೊಡಿ ನಂಬರ್.
ಪಕ್ಷದ ಸದಸ್ಯತ್ವ ಮಾಡಕ್ ಬಂದಿದ್ವಿ. ಹಾಗೇನೆ ಇಲ್ಲಿ KA 10 G 0800 ಅಂದ್ರೆ ಕೊಳ್ಳೇಗಾಲ ಅಂತ ಹೇಳ್ತಿದ್ದಾರೆ ಪಾಪ ಡ್ರೈವರು. ಸೊ ಈಗ ಆ ಗಾಡಿ ನಾವು ಇದೇ ರೀತಿ ಒಂದ್ಸರಿ ನಾವು ಹೋಗ್ತಾ ಇರ್ಬೇಕಾದ್ರೆ ನಮ್ಗೆ ಅಮಿತ್ ಅವರು ಕರೆ ಮಾಡಿದ್ರು. ನಾವು ಆ ಕಡೆ ಹೋಗ್ತಾ ಇದ್ವಿ, ಮತ್ತೆ ಈ ಕಡೆ ಬಂದ್ವಿ. ಈ ಕಡೆ ಬಂದು
ಸರ್ಕಾರಿ ಹೆಸರೇನು? ಅಧಿಕಾರಿ ಹೆಸರು?
ಈ ಸರ್ಕಾರಿ ದುರ್ಬಳಕೆ, ಸರ್ಕಾರಿ ವಾಹನವನ್ನು ದುರ್ಬಳಕೆ
ಸರ್, ಅವರು ಚಕ್ರಪಾಣಿ ಅಂತ ಸರ್, IFS ಆಫೀಸರು.
ಹಾಂ
ಮಾಡ್ಕೊಂಡಿದ್ದಾರೆ.
ಚಕ್ರಪಾಣಿ ಅಂತ IFS officer sir ಅವರು, DF ಸಾಹೇಬ್ರು ಸರ್.
ಹಾಂ, ನಂಬರ್ ಹೇಳಿ ಅವ್ರದ್ದು.
ಅವ್ರದ್ದು
ಹಾಂ ಹೇಳಿ.
9448681941. 112 ಕಾಲ್ ಮಾಡಿದ್ದೀನಿ ಸರ್.
ಹಾಂ, ಮಾಡಿದರೆ ಬರೋಕ್ಕೆ ಹೇಳಿ.
ನೀವು ಅಲ್ಲಿ ಕೇಳಿ, ಸರ್ಕಾರಿ ಆ ಅಧಿಕಾರಿ ನೀವು ಹೇಳ್ಬೇಕು ಸರ್, ನೀವು ಡ್ರೈವರ್ ನಿಮ್ಮ ಮೇಲೆ ತಪ್ಪಿಲ್ಲ, ಆದ್ರೆ ನೀವು ಹೇಳ್ಬೇಕು ಸರ್, ನಾನು ಸರ್ಕಾರಿ ಉಪಯೋಗ ಮಾತ್ರ ಬಳಸ್ಕೊಳ್ಳಿ, ಸರ್ಕಾರಿ ಉಪಯೋಗ ಮಾತ್ರ ಬಳಸ್ಕೊಳ್ಳಿ, ಬೇರೆ ಉಪಯೋಗ ದುರುಪಯೋಗ ಮಾಡ್ಕೊಂಬಾರ್ದು ಅಂತ ನೀವು ಹೇಳ್ಬೇಕು.
ಹಂಗಾಗುತ್ತ ಅವರು.
ಸೊ ನೀವು ಹೇಳೋದಕ್ಕೆ ಹಿಂಜರಿತೀರ, ಭಯ ಬೀಳ್ತೀರ. ಯಾಕಂದ್ರೆ ಅಧಿಕಾರಿಗಳು ಅಷ್ಟೊಂದು ಭ್ರಷ್ಟರು. ಯಾಕಂದ್ರೆ ಅವರು ನಾವು ನೋಡಿದ್ದೀವಿ ಈ ಸರ್ಕಾರಿ.
ಹ್ಞೂ ಸರ್, ಅವ್ರು ಇರೋರು ಚಕ್ರಪಾಣಿ IFS officer ಗಾಡಿಯವರು.
ಹಲೋ,
ಹಲೋ,
ಚಕ್ರಪಾಣಿ ಅವರು, ಚಕ್ರಪ್ಪನವ್ರ ಹೆಸರು ಚಕ್ರಪ್ಪನವರೇ, ಈ ತಾವೆಲ್ಲಿದ್ದೀರಾ?
ಹಾ ಹೇಳಿ.
ತಾವು ಸರ್ಕಾರಿ ಅಧಿಕಾರಿಗಳಂತ ಗೊತ್ತಾಯ್ತು. ನಿಮ್ದೊಂದು KA 10 G 800 car ಇಲ್ಲಿ ಭಾಷೆ ಸರ್ಕಲಲ್ಲಿ ನಾವು ಇಲ್ಲಿ ಎಲ್ಲೋ ಹೋಗ್ತಾ ಇರ್ಬೇಕಾದ್ರೆ ನಮ್ಮ ಕಾರ್ಯಕರ್ತರ ಕಣ್ಣಿಗೆ ಸಿಕ್ಕಿದೆ. ಅದು ದುರುಪಯೋಗ ಅಂತ ನಿಮ್ಮ ಫ್ಯಾಮಿಲಿಯವರೆಲ್ಲ ಈ ಕಾರಲ್ಲಿ ಇದ್ರು. ಹಾಗಾಗಿ ನಮ್ಮ ಕಾರ್ಯಕರ್ತರು ಲೈವ್ ಮಾಡ್ತಾ ಇದ್ದಾರೆ, ಇಟ್ಕೊಂಡಿದ್ದಾರೆ. ಸೊ ಏನು ಸರ್ ಇದು ವಿಶೇಷ? ಇದು ಏನು ಸರ್ಕಾರಿ ಈ ವಾಹನವನ್ನು ಯಾಕೆ ಬಳಸ್ಕೊಂತ ಇದ್ದೀರಾ ನೀವು?
ಇಲ್ಲ, ಬಳಸ್ತಾ ಏನಿಲ್ಲ ಅದು.
ಹಾಂ, ದುರ್ಬಳಕೆಯಾಗಿ ಬಳಸ್ಕೊಂತ ಇದ್ರಲ್ವಾ? ಸರ್ಕಾರ ನಿಮ್ಗೆ ಕೊಟ್ಟಿರೋದು ಏನಕ್ಕೆ ಸರ್ ಈ ಥರ ಫ್ಯಾಮಿಲಿಲಿ?
ಅಲ್ಲ, ಏನು ದುರ್ಬಳಕೆ ಏನು, ಫ್ಯಾಮಿಲಿ ಏನು ಇಲ್ಲ ಅದ್ರಲ್ಲಿ.
ಈಗ ಎಲ್ಲ ವಿಡಿಯೋ ಇದೆ ಸರ್. ಈಗ ಇಲ್ಲಿ ಪಾಪ ಹೆಣ್ಮಕ್ಳು ಯಾರೋ ಸರ್ ಇಲ್ದಿದ್ದು ಅಮಿತ್ ಅವರೇ,
ಅವ್ರ ಮಿಸ್ಸಸ್ಸು ಒಬ್ಬ ಹುಡುಗ, ಅವ್ರ ಮಗ ಇರಬೇಕು.
ಅದೇ ಅವರು ನಿಮ್ಮ ಮನೆ ಹೆಣ್ಮಗಳು ಮತ್ತೆ ಒಂದು ಹುಡುಗ ಇಳಿದಿದ್ದು ಕಾರ್ ಒಳಗೆ ಮತ್ತೆ ಗೇಟ್ ಒಳಗೆ ಹೋಗಿದ್ದೆಲ್ಲ ವಿಡಿಯೋ ಮಾಡ್ಕೊಂಡಿದ್ದಾರೆ, ಲೈವ್ ಕೂಡ ಆಗಿದೆ. ಈಗ ತಾವು ಎಲ್ಲಿದ್ದೀರಾ ಸರ್?
ನಾವು ಇಲ್ಲೇ ಇದೀವಿ, ಬೆಂಗಳೂರಲ್ಲೇ ಇದೀವಿ, ಬೆಂಗಳೂರಲ್ಲಿ
ಎಲ್ಲಿ? ಬೆಂಗಳೂರಲ್ಲಿ ಎಲ್ಲಿದ್ದೀರಾ ಸರ್?
ಬೆಂಗಳೂರಲ್ಲಿ ಇದ್ದೀವಿ.
ಸರಿ, ಓಕೆ.
ಸಿಗೋಣ ಬೇಕಾದ್ರೆ,
ಅಲ್ಲ, ಈಗ ಈ ವಾಹನ ಹೆಂಗೆ ಅಲ್ಲಿಂದ ಕೊಳ್ಳೇಗಾಲದಿಂದ ಏತಕ್ಕೆ ಬತ್ತಂತ ಏನಾದ್ರು ಹೇಳ್ತೀರಾ ನೀವು?
ಇಲ್ಲ, ಇದು ನಾವು PCCF ನ ನೋಡ್ಬೇಕಾಗಿತ್ತು, ಅದಕ್ಕೆ ಬಂದಿದ್ವಿ.
ಮತ್ತೆ ನೀವು ಬಸ್ಸಲ್ಲಿ ಬಂದ್ರ ರೈಲಲ್ಲಿ ಬಂದ್ರ ಸರ್ ನೀವು?
ಇಲ್ಲ, ನಾವು ಅದರಲ್ಲೇ ಬಂದಿದ್ದೀವಿ, ಇಲ್ಲಿದ್ದೀವಿ.
ಎಲ್ಲಿದ್ದೀರಾ ನೀವು? ಅದರಲ್ಲೇ ಬಂದಿದ್ರೆ ಎಲ್ಲಿದ್ದೀರಾ ನೀವು?
ನಾವಿಲ್ಲಿ ಆಫೀಸ್ ಹತ್ರ ಇಳ್ದಿದ್ದೀವಿ, ಬರ್ತೀವಿ.
ಯಾವ ಆಫೀಸ್ ಹತ್ರ ಇಲ್ದಿದ್ದೀರಾ ಸರ್? ಹಲೋ
ಬನ್ನಿ, ದಯವಿಟ್ಟು ಬನ್ನಿ, ನೀವು ಮಾತಾಡೋಣ ಬನ್ನಿ.
ಅಲ್ಲ ಅಲ್ಲ, ಏನು ಮಾತಾಡೋದಕ್ಕೆಲ್ಲ ಏನಿಲ್ಲ. ನಾವೀಗ 112 ಕರೆ ಮಾಡಿದ್ದೀವಿ, ಪೊಲೀಸ್ನವ್ರು ಬರ್ತಾರೆ, ನಿಮ್ಮ ಪೊಲೀಸವರು ನಿಮ್ಮ ವಾಹನವನ್ನು ಅಲ್ಲಿ ಕೊಂಡೊಯ್ತಾರೆ, ತನಿಖೆ ಮಾಡ್ತಾರೆ. ಮತ್ತೆ ನಿಮ್ಮ ಲಾಗ್ ಬುಕ್ ಕಾರಲ್ಲಿ ಇದೆಯಾ ಸರ್?
ಇಲ್ಲ, ಬನ್ನಿ, ನಾವು ಮಾತಾಡೋಣ ಬನ್ನಿ, ದಯವಿಟ್ಟು ಬನ್ನಿ.
ಏನು ಮಾತಾಡೋದು ಸರ್? ಅಲ್ಲ, ನಾವು ಕೇಳ್ತಾರೋ ಪ್ರಶ್ನೆಗೆ ನೀವು ಉತ್ತರ ಕೊಡಿ. ಈಗ ನೀವು ಲಾಗ್ ಬುಕ್ ಏನು ಬುಕ್, ರಿಜಿಸ್ಟ್ರೇಷನ್ ಬುಕ್, ಸರ್ಕಾರದ ರಿಜಿಸ್ಟ್ರೇಷನ್ ಬುಕ್ಕು, ಮತ್ತೆ ನೀವು ಬೆಂಗಳೂರಿಗೆ ಹೋಗೋಂಥದ್ದು ಏನಾದರೂ ನಮೂದು ಮಾಡಿದ್ದೀರಾ?
ಬನ್ನಿ ಬನ್ನಿ. ಇಲ್ಲ, ಇಲ್ಲೇ ಸಿಗ್ತೀವಿ ಬನ್ನಿ. ಇಲ್ಲೇ ನೀವು ದಯವಿಟ್ಟು ಇಲ್ಲಿ ಬನ್ನಿ, ಇಲ್ಲಿ ಮಾತಾಡೋಣ ಬನ್ನಿ. ನೀವು ನಮ್ಮ ಆಫೀಸ್ ಹತ್ರ ಬನ್ನಿ ನೀವು.
ಮತ್ತೆ ಯಾವ ಆಫೀಸ್ ಹತ್ರ ನಾವು ಯಾಕೆ ಬರಬೇಕು? ನೀವು ಬನ್ನಿ.
ಆಯ್ತು, ನಾವು ಬರ್ತೀವಿ, ಎಲ್ಲಿ ಬರ್ಬೇಕು ಹೇಳಿ, ನಾವು ಬರ್ತೀವಿ ನಿಮ್ಮ ಹತ್ರ.
ನೀವು
ನಾವು ಹೇಳ್ತೀವಿ ಎಲ್ಲ, ನಿಮ್ದು ಏನಿದೆ.
ಆಯಿತು, ನಿಮಗೆ ಕರೆ ಮಾಡ್ತೀವಿ ನಾವು. ಯಾವ ಸ್ಟೇಷನ್ ಅಂತ, ಇದು ಭಾಷಾ ಸರ್ಕಲ್ ಯಾವ ಸ್ಟೇಷನ್ ಅಂತ ಬರುತ್ತೆ ಗೊತ್ತಾ? ಯಾವುದು ಮಾಗಡಿ ಮುಖ್ಯ ರಸ್ತೆನ, ರಾಜಾಜಿನಗರನ?
Magadi road.
Magadi road, Magadi road station ಹತ್ರ ಬನ್ನಿ. ನಾವು ಅಲ್ಲಿ 112ನ ಕರೆದು ಹೊಯ್ಸಳರನ್ನ ಕರ್ಕೊಂಡು ಅಲ್ಲಿಗೆ ನಾವು ಕರ್ಕೊಂಡೋಗ್ತೀವಿ. ಅಲ್ಲಿ ಬಂದು ನೀವು ಉತ್ತರ ಕೊಡಿ.
ಆಯ್ತು, ಸ್ವಲ್ಪ ಸಿಕ್ಕೋಣ ಬನ್ನಿ ದಯವಿಟ್ಟು.
ಓಕೆ, ಸಿಕ್ಕೋಣ ಅಂತ ಹೇಳಕ್ ಹೋಗ್ಬೇಡಿ, ಸ್ಟೇಷನ್ ಹತ್ರ ಬನ್ನಿ. ತೊಳಿ ಯಾರು ಫೋನು? ಸೊ ಈಗ ಸರ್ಕಾರಿ ಅಧಿಕಾರಿ ಏನು ಏನಂದ್ರೆ ಅವ್ರು DF ಅಂದ್ರೆ
ಹಾಂ, DF DF
DCF.
ಅರಣ್ಯ DCF ಅರಣ್ಯಾಧಿಕಾರಿಗಳು ಆ
DCF.
ಹೌದು ಸರ್, ಹೌದು ಹೌದು
ಭಾಗ ಕೊಳ್ಳೇಗಾಲ ಭಾಗಕ್ಕೆ ಸರ್. ಸೊ ಅವರು ಸರ್, ಅವ್ರು ಹೆಂಗ್ ಬಂದ್ರು ಸರ್? ಅವರು ಹೇಳಿ, ಮುಂಚೆನೆ ಬಂದ್ಬಿಟ್ಟಿದ್ರ?
ಸರ್. ಅವರು ಅರಣ್ಯ ಬಂದು ಮುಂಚೆ ಬೇರೆ ಗಾಡೀಲಿ ಬಂದಿದ್ದಾರೆ ಸರ್. ಅವರು ಯಾವ ಗಾಡೀಲಿ ಬಂದರೆ ಗೊತ್ತಿಲ್ಲ ಸರ್ ನನಗೆ.
ಯಾವ ಗಾಡೀಲಿ ಮುಂಚೆ?
ಅರಣ್ಯ ಭವನಕ್ಕೆ ಬಂದ್ಬಿಡಿ 18 ಕ್ರಾಸ್ಗೆ, ಅಲ್ಲಿಂದ ಯಾರಿಗ ಕರ್ಕೊಂಡು ಪಿಕಪ್ ಮಾಡ್ಕೊಂಡು ನಾವು ಕೊಳ್ಳೇಗಾಲಕ್ಕೆ ಹೋಗ್ಬೇಕು ಅಂತ ಹೇಳೋರು ಸರ್.
18 ಕ್ರಾಸ್ ಅರಣ್ಯ ಭವನ, ಫಾರೆಸ್ಟ್ ಡಿಪಾರ್ಟ್ಮೆಂಟು. ಸರಿ ಸರಿ, ಆಯ್ತು ಆಯ್ತು,
ಇವ್ರು ಇದ್ರಲ್ಲ, ಇವ್ರು ಕರ್ಕೊಂಡೋಗಿ ಮನೆ ಬಿಟ್ಟು ಬಂದ್ಬಿಡಪ್ಪ ಅಂತ ನಾವು ಇಲ್ಲಿಗೆ ಬಂದೆ ಸರ್.
ಸರಿ ಸರಿ, ನಿಮ್ದೇನು ತಪ್ಪಿಲ್ಲ ಅಂತ ಕಾಣ್ತದೆ.
ಇನ್ನೇನು ಇನ್ನು
ಪಾಪ ನೀವೆಲ್ಲ ಅಮಾಯಕರು, ಡ್ರೈವರ್ಗಳು.
ಆಮೇಲೆ ಕೊಳ್ಳೆಗಳಿಂದ ಯಾರ್ಯಾರು ಬಂದರು ಸರ್?
ಕೊಳ್ಳೇಗಾಲದಿಂದ ಯಾರು ಬಂದ್ರಿ ಸರ್ ನೀವು? ಕೊಳ್ಳೇಗಾಲದಿಂದ ಅವ್ರು ಯಾರು ಸರ್?
ಅದೇ ಸರ್, ಇಲ್ಲಿ ಹೋದ್ರಲ್ಲ ಸರ್ ಅಮ್ಮ, ಅವ್ರು ನಮ್ಮ ಸಾಹೇಬ್ರ ಫ್ಯಾಮಿಲಿ ಸರ್.
ಅವರು
ಅಮ್ಮ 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 ಅವರು ಅವ್ರ ಮಿಸಸ್ಸು.
ಸಾಹೇಬ್ರ ಫ್ಯಾಮಿಲಿ ಅಂದ್ರೆ ಅವ್ರ ಧರ್ಮಪತ್ನಿ ಮತ್ತು ಮಗು ಒಂದಿತ್ತಲ್ಲ ಸರ್, ಮಗ.
ಹೌದು ಸರ್, ಮಗ ಸರ್ ಅವರು. ಹೌದು,
ಓಕೆ, ಆಯ್ತು ಆಯ್ತು, ಸರಿ. ಹಾಂ ಬಂದ್ಮೇಲೆ ಈಗ ನೋಡಿ, ಡ್ರೈವರು ತಮ್ಮ ಹೆಸರು ಗೊತ್ತಾಗ್ಲಿಲ್ಲ, ರಾಮು ಅನ್ನೋರು ನೋಡಿ, ಅವ್ರಿಗೆ ಡ್ಯೂಟಿ ಇರೋದು ಪಾಪ ಕೊಳ್ಳೇಗಾಲದಲ್ಲಿ.
ರಾಮು ಅಂತ ಸರ್.
ಇವರು ಪಾಪ ಯಾರು ಆ ಭ್ರಷ್ಟ ಅಧಿಕಾರಿ ನೋಡಿ, ಪಾಪ ವಯಸ್ಸು ಎಷ್ಟಾಗಿದೆ ಸರ್ ತಮಗೆ? ಒಂದು 60 ಹತ್ರ ಹತ್ರ 55, ಇನ್ನು 5 ವರ್ಷನ 3 ವರ್ಷನ ಸರ್?
ಇಲ್ಲ ಸರ್, 55 ಸರ್. ಹಾಂ, 5 ವರ್ಷ 5 ವರ್ಷ
ಇನ್ನೊಂದು 5 ವರ್ಷ ಇದೆ. ಪಾಪ ಅಲ್ಲಿ ಕೊಳ್ಳೇಗಾಲದಲ್ಲಿ ಅಲ್ಲಿ ಇಲ್ಲಿ ಏನೋ ಅಲ್ಲಿ ವ್ಯಾಪ್ತಿ ಅಲ್ಲಿ ಮಾತ್ರ ಸುತ್ತಾಡ್ಸೋ ಕೆಲಸ ಮಾಡೋದಕ್ಕಂತ ಅವ್ರನ್ನ ಕರ್ಕೊಂಡಿರ್ತಾರೆ, ಏನೋ ಕರ್ಕೊಂಡಿರ್ತಾರೆ. ಅದನ್ನ ಬಿಟ್ಬಿಟ್ಟು ಪಾಪ ಬೆಳಿಗ್ಗೆ ಎಷ್ಟು ಗಂಟೆ ಬಂದ್ರಿ ಸರ್ ನೀವು?
ಸರ್. ನಾವು ಈಗಲೇ ಬರ್ತಾ ಇರೋದು
ಅಲ್ಲ, ಕೊಳ್ಳೇಗಾಲದಿಂದ ಎಷ್ಟು ಗಂಟೆ ಬಂದ್ರಿ? ಕೊಳ್ಳೇಗಾಲ ಎಷ್ಟು ಬಿಟ್ರಿ?
ಕೊಳ್ಳೇಗಾಲದಿಂದ ಒಂದು 7 ಗಂಟೆ ಇರಬೇಕೇನೋ ಸರ್.
ಇಲ್ಲ ಇಲ್ಲ, 7 ಗಂಟೆ ಸರ್.
7 ಗಂಟೆ, 7 ಗಂಟೆ 7.
ನಿಮ್ಗೆ ನಿಮ್ಮ ಸರ್ಕಾರಿ ಟೈಮು ಡ್ಯೂಟಿ ಮಾಡೋ ಎಷ್ಟು ಗಂಟೆ ಇರುತ್ತೆ ಸರ್?
ಸರ್, ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಯಾವಾಗಲೂ ಹೋಗ್ತೀವಿ ಸರ್.
ಯಾವಾಗಲೂ ಇರುತ್ತೆ. ಓಕೆ, 24 ಗಂಟೆನೂ ಇರುತ್ತೆ.
ಯಾವಾಗ ಸರ್, 24 ಅವರ್ಸ್.
ಸರ್ಕಾರಿ ಕೆಲಸ ಮಾಡಿದ್ರೆ ಯಾವ 24 ಗಂಟೆ ಮಾಡಿದ್ರೆ ಏನು ತೊಂದರೆ ಇಲ್ಲ ಸರ್.
ಹೌದು ಸರ್,
ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ನೀವು ಮಾಡ್ತಾ ಇದ್ದೀರ.
ಹೌದು ಹೌದು
ಆದರೆ ನಿಮ್ಮ ಅಧಿಕಾರಿ ನೋಡಿ ಯಾವ ರೀತಿ ನಿಮ್ಮನ್ನ ದುರ್ಬಳಕೆ ಮಾಡ್ತಾರೆ, ಕಾರನ್ನು ದುರ್ಬಳಕೆ ಮಾಡ್ಕೊಂಡ್ರೆ ನಿಮಗೆ 55 ವರ್ಷ ಪಾಪ, ನಿಮ್ಮ ಆರೋಗ್ಯ ಏನಾಗಬೇಕು? ಅಲ್ಲಿಂದ ಇಲ್ಲಿ ಬರುವಂಥದ್ದು ನಿಮ್ಮ ಆರೋಗ್ಯ ಏನಾಗಬೇಕು?
ನೀವು
ಅರಣ್ಯ ಭವನಕ್ಕೆ ಬಂದ್ಬಿಡಿ, ಯಾರೋ ಬರ್ತಾರೆ ಆಫೀಸರ್ ಕರ್ಕೊಂಡು ಹೋಗ್ಬೇಕು.
ಅರಣ್ಯ ಭವನಕ್ಕೆ ಸರ್ ಅವರೇ, ಅರಣ್ಯ ಭವನಕ್ಕೆ ಅವರೇ ಏನು ಲಾಗ್ ಬುಕ್ಕಲ್ಲಿ ಬರಿಬೇಕು, ನಾವು ಈ ಥರ ಬೆಂಗಳೂರು ಅರಣ್ಯ ಭವನಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಹೋಗ್ತಾ ಇದ್ದೀವಿ, ಇಂಥ ಅಧಿಕಾರಿ ನಾನು, ಇಂಥ ಕಾರು, ಇಂಥ ಕಾರಲ್ಲಿ ಬರಿಬೇಕು, ಇಂಥ ಕಾರ್ ಎಷ್ಟು ಕಿಲೋಮೀಟರ್ ಇತ್ತು, ಮತ್ತೆ ಅಲ್ಲಿಗೆ ಬಂದಾಗ ಎಷ್ಟು ಕಿಲೋಮೀಟರ್ ಆಗುತ್ತೆ, ಇದನ್ನೆಲ್ಲ ಸರ್ಕಾರಿ ಅಧಿಕಾರಿನೇ ಬರಿಬೇಕು. ಓಕೆ, ಆಯಿತು. ಸೊ ನೀವೇನಾದರೂ ಈಗ ಇಷ್ಟು ಮಾಹಿತಿ ಬಂಧುಗಳೇ. ಈಗ ಅಮಿತ್ ಇವ್ರು ಫೋನ್ ಮಾಡಿದ್ದಾರ 112ಗೆ?
ಹೌದು, 112 ಮಾಡಿದ್ದಾರೆ.
112ಗೆ ಫೋನ್ ಮಾಡಿದ್ದಾರೆ. ಇದು ಮಾಗಡಿ ಮುಖ್ಯ, ಬೆಂಗಳೂರು ಮಾಗಡಿ ಮುಖ್ಯ ರಸ್ತೆಯ ಠಾಣೆಗೆ ಬರುತ್ತೆ.